ಈಗ ಒಂದು ಹಳ್ಳಿಯಲ್ಲಿ ರಾಮಚಂದ್ರನು ಇರ್ತಾನೆ, ಸುಭಾಷ್ ಚಂದ್ರನು ಇರ್ತಾನೆ, ಇನ್ನೊಬ್ಬನು ಇರ್ತಾನೆ. ಆದ್ರೆ ಇಂಥವ್ರಿಗೆ ಮಾತ್ರ ಆಗತ್ತೆ ಈ ಜ್ಞಾನ ಸಿಗುತ್ತೆ, ಇಂಥವ್ರು ಮಾತ್ರ ಈ ರೀತಿ ವಿಭಿನ್ನವಾಗಿ ಆಲೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಹ್ಯಾಕ್ ಸಾಧ್ಯ ಆಗುತ್ತೆ? ಇದರ ಹಿಂದಿರೋ ರಹಸ್ಯ ಏನು?
ನೋಡಿ, ಒಬ್ಬ ದರೋಡೆಕೋರ, ಎಲ್ರಿಗೂ ಗೊತ್ತಿದೆ, ವಾಲ್ಮೀಕಿ.
ಹ್ಮ್ ವಾಲ್ಮೀಕಿ, ಹಾ, ರತ್ನಾಕರ,
ಸ್ಕೂಲ್ಗೆ ಹೋದವನಲ್ಲ, ಕಾಡು ಮನುಷ್ಯ, ರತ್ನಾಕರವರ್ಣಿ. ಅವನೊಂದು ಮಹಾಕಾವ್ಯ ಬರೀತಾನೆ ಅಂತಂದ್ರೆ ಹೈಯೆಸ್ಟ್ ಸೋಲ್ಡ್ ಬುಕ್ಸ್ ಯಾವ್ದು ಅಂದ್ರೆ ಹ್ಯಾರಿ ಪಾಟರ್.
ಹ್ಯಾರಿ ಪಾಟರ್.
ಅದು ಓದಿದ್ರಿಂದ ಆ ಫ್ಯಾಂಟಸಿ ಬರೋದಿಲ್ಲ. ಓದ್ದವು ಸಿನಿಮಾ ಡೈರೆಕ್ಟ್ ಮಾಡೋಕ್ಕಾಗೋದೇ ಇಲ್ಲ. ಅವ್ರ ತಲೆಯಲ್ಲಿ ಕಾವ್ಯಗಳು ಹುಟ್ಟೋದಿಲ್ಲ, ಕಾದಂಬರಿಗಳು ಹುಟ್ಟೋದಿಲ್ಲ, ಫ್ಯಾಂಟಸಿ ಹುಟ್ಟೋದಿಲ್ಲ.
ಹಾ,
ಓದಿ ಓದಿ ಅದು ಬ್ಲಾಕ್ ಮಾಡ್ಬಿಡುತ್ತೆ.
ಈಗ ಒಂದು ಹಳ್ಳಿಯಲ್ಲಿ ರಾಮಚಂದ್ರನು ಇರ್ತಾನೆ, ಸುಭಾಷ್ ಚಂದ್ರನು ಇರ್ತಾನೆ, ಇನ್ನೊಬ್ಬನು ಇರ್ತಾನೆ. ಆದ್ರೆ ಇಂಥವ್ರಿಗೆ ಮಾತ್ರ ಆಗತ್ತೆ ಈ ಜ್ಞಾನ ಸಿಗುತ್ತೆ, ಇಂಥವ್ರು ಮಾತ್ರ ಈ ರೀತಿ ವಿಭಿನ್ನವಾಗಿ ಆಲೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಹ್ಯಾಕ್ ಸಾಧ್ಯ ಆಗುತ್ತೆ? ಇದರ ಹಿಂದಿರೋ ರಹಸ್ಯ ಏನು ಗುರುಜಿ?
ಸಿ, ಎಲ್ಲರಿಂದ ಅದು ಹೊರಹೊಮ್ಮ ಹೊರಹೊಮ್ಮೋದಕ್ಕೆ ಮೊಗ್ಗ ಕಾಯ್ತಿರ್ತದೆ.
ಹಾ ಹಾ
ಅದು ಅರಳಿದಾಗ ಮಾತ್ರ ಮೊಗ್ಗಿಗೆ ಸೌಂದರ್ಯ, ಅದರ ಫ್ರಾಗ್ರೆನ್ಸು, ಅದು ದುಂಬಿಗಳನ್ನು ಆಕರ್ಷಣೆ ಮಾಡುವ ಗುಣ ಬರ್ತದೆ.
ಹಾ
ಆದರೆ ಮನೋವಿಕಾಸ ಆಗದೇ ಇದ್ರೆ ಈ ಒಳಗಡೆ ಇರ್ತಕ್ಕಂಥ ಆ ಜ್ಞಾನ ಲಹರಿ ಬರೋದಿಲ್ಲ. ನೋಡಿ, ಒಬ್ಬ ದರೋಡೆಕೋರ, ಎಲ್ರಿಗೂ ಗೊತ್ತಿದೆ, ವಾಲ್ಮೀಕಿ.
ಹ್ಮ್ ವಾಲ್ಮೀಕಿ, ಹಾ, ರತ್ನಾಕರ.
ಸ್ಕೂಲ್ಗೆ ಹೋದವನಲ್ಲ, ಕಾಡು ಮನುಷ್ಯ, ರತ್ನಾಕರವರ್ಣಿ. ಅವನೊಂದು ಮಹಾಕಾವ್ಯ ಬರೀತಾನೆ ಅಂತಂದ್ರೆ ಸ್ಕೂಲ್ಗೆ ಓದ್ದವ್ರು ಬರಿಬೋದು, ಅಧ್ಯಯನ ಮಾಡಿದವ್ರು ಬರಿಬೋದು, ಅಥವಾ ಲೈಬ್ರರಿಗೆ ಹೋಗ್ಬಿಟ್ಟು ಪುಸ್ತಕ ಬರೆದವ್ರು ಬರಿಬೋದು.
ಹ್ಮ್ ಹ್ಮ್ ಹಾ,
ಏನು ಓದದವನು ಒಂದು ಮಹಾಕಾವ್ಯ ಹೆಂಗ್ ಬರ್ದ ಅಂತಂದ್ರೆ ಅದು that is called intuitional flash ಅಥವಾ ಸ್ಫುರಣ ಜ್ಞಾನ.
ಓಕೆ,
ಅದಕ್ಕೇನು ನೀನು ಓದ್ಕೋಬೇಕಾದ ಅವಶ್ಯಕತೆ ಇರುತ್ತೆ.
ಹ್ಮ್
ಅದಕ್ಕಿಂತ ಆದರ್ಶವಾದ ಕಾವ್ಯ ಎಲ್ಲಿದೆ?
ಹೌದು
the great EPIC ಅಲ್ಲಿ ರಾಮಾಯಣ.
ಹೌದು
ಅದೇ ತರ ಕಾಳಿದಾಸ ಅವ್ನು ಓದ್ದವನಲ್ಲ ಅಂತ ಸಿನಿಮಾ ನೋಡಿದವರಿಗೆಲ್ಲ ಗೊತ್ತಾಗ್ತದೆ. ಕುರಿ ಕಾಯೋ ದಡ್ಡ ಆಗಿದ್ದ, ಹೋರೋಟ್ ಅಭಿಜ್ಞಾನ ಶಾಕುಂತಲಂ ಗ್ರೇಟ್ ಪೊಯಂ ಬರ್ದ ಅವನು.
ಹೌದು ಹೌದು
ಅವನು ಒಂದ್ ದಿವಸನೂ ಸ್ಕೂಲ್ಗೆ ಹೋದವನಲ್ಲ. ಆ ಕಾಳಿದಾಸ ಕವಿರತ್ನ ಕಾಳಿದಾಸ ಸಿನಿಮಾ ನೋಡಿದ್ರೆ ಗೊತ್ತಾಗ್ತದೆ ಅವನ ಪೂರ್ವಾಶ್ರಮ ಹೆಂಗಿತ್ತು ಅಂತ, ಅಲ್ವಾ?
ಹ್ಮ್ ವ್ಯಾಸರು ಕೂಡ. ಹೌದು ಹೌದು ಹೌದು
ನೆಟ್ಟಿಗೆ ಮಾತಾಡೋದು ಬರ್ತಿರ್ಲಿಲ್ಲ. ಅಂಥವನ ಬಾಯಲ್ಲಿ ಶ್ಲೋಕಗಳು ಬಂತಲ್ಲ, ಎಷ್ಟು ಅದ್ಭುತವಾದ ಶ್ಲೋಕಗಳು. ಕಮಲೇ ಕಮಲ ಉತ್ಪತ್ತಿ ಅನ್ನತ್ತ ಹೇಳೋದು ಗೊತ್ತಾಯ್ತಲ್ಲ.
ಹೌದು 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 ಹೌದು.
ಡಿಂಡಿಮ ಕವಿಯ ಒಗಟನ್ನು ಬಿಡಿಸಿದವನು ಅವನಲ್ಲ. ಎಲ್ಲಿಂದ ಬಂತದ್ದು? That is called ಸ್ಫುರಣೆ.
ಪೂರ್ಣ ಅಂದ್ರೆ ಅದು ನಿಮ್ಮ ಪ್ರಕಾರ ಅದು ಇಮೋಷನಲ್ ಕೋಶಂಟ್, ಸ್ಪಿರಿಚುವಲ್ ಕೋಶಂಟ್?
ಅದಕ್ಕೆ ಓದ್ಕೋಬೇಕಾಗಿಲ್ಲ. ಎಲ್ರಲ್ಲಿದೆ, ಎಲ್ರಲ್ಲಿದೆ,
ಹಾ ಹಾ
ಎಲ್ರಲ್ಲಿದೆ. ಆದ್ರೆ ಅದಕ್ಕೆ ಅನಾವರಣಗೊಳ್ಳಬೇಕಾದ್ರೆ ಒಂದಷ್ಟು ಪ್ರೋಸೆಸ್ ಬೇಕಿದೆ.
ಹ್ಮ್ ಹ್ಮ್
ಕಾಳಿಯ ಸ್ಪರ್ಶದಿಂದ ಅವನಿಗೆ ಅದು ಬಂತು, ತಪಸ್ಸಿನಿಂದ ವಾಲ್ಮೀಕಿ ಬಂತು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಜನ ಕಾದಂಬರಿಕಾರರು, ಈಗ ಉದಾಹರಣೆಗೆ ಹ್ಯಾರಿ ಪಾಟರ್ ಅಂತ ಒಬ್ಳು ಬರೆದಿದ್ದಾರೆ.
ಹೌದು, ಹ್ಯಾರಿ ಪಾಟರ್.
ಅವಳು ಬರೆದಾಗ ಅವನು ಹುಚ್ಚಿ ಅಂತಿದ್ರು.
ಹಾ,
ಹೈಯೆಸ್ಟ್ ಸೋಲ್ಡ್ ಬುಕ್ಸ್ ಯಾವ್ದು ಅಂದ್ರೆ ಹ್ಯಾರಿ ಪಾಟರ್.
ಹ್ಯಾರಿ ಪಾಟರ್. ಹಾ
ಅದು ಓದಿದ್ರಿಂದ ಆ ಫ್ಯಾಂಟಸಿ ಬರೋದಿಲ್ಲ.
ಹ್ಮ್
ಓದ್ದವು ಸಿನಿಮಾ ಡೈರೆಕ್ಟ್ ಮಾಡೋಕ್ಕಾಗೋದೇ ಇಲ್ಲ. ಅವ್ರ ತಲೆಯಲ್ಲಿ ಕಾವ್ಯಗಳು ಹುಟ್ಟೋದಿಲ್ಲ, ಕಾದಂಬರಿಗಳು ಹುಟ್ಟೋದಿಲ್ಲ, ಫ್ಯಾಂಟಸಿ ಹುಟ್ಟೋದಿಲ್ಲ.
ಹಾ
ಓದಿ ಓದಿ ಅದು ಬ್ಲಾಕ್ ಮಾಡ್ಬಿಡುತ್ತೆ. ಇದು ಅದೇ ಓದಿ ಓದಿ ಮರಳಾದ ಕೂಚಂಪಟ್ಟ, ಓದಲಿಲ್ಲ ಬಾನ ಸೂರ್ಯ ಬೆಳಕು ಕೊಟ್ಟ.
ಹಾ ಹಾ ಬೆಳಕು.
ನಮ್ಮ ಮಕ್ಕಳು ಲೋಕಕ್ಕೆ ಬೆಳಕಾಗಬೇಕಾದ್ರೆ ತುಂಬಾ ಓದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಂತೆಂಥವ್ರು ಭಾರತ ರತ್ನ ಬಂದಿದೆ
ಆಮೇಲೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವ ಇರ್ಬೋದು.
ಅಲ್ವೇ? ಮೂರನೇ ಕ್ಲಾಸ್ ಓದಿದ್ದು, ಎಷ್ಟು ಅದ್ಭುತವಾದ ವಾಕ್ಚಾತುರ್ಯ, ವಾಕ್ಪಟುತ್ವ, ವಾಗ್ಜರಿ, ಭರ್ಜರಿ ಏಕೀಭವಿಸಿದ ಒಬ್ಬ ಮನುಷ್ಯ ಇಡೀ ಚಿತ್ರರಂಗದಲ್ಲಿ, ಇಡೀ ಚಿತ್ರರಂಗದಲ್ಲಿ, ಭಾರತೀಯ ಇಡೀ ಚಿತ್ರರಂಗದಲ್ಲಿ, ಇಡೀ ವರ್ಲ್ಡ್ ಚಿತ್ರದ ಇತಿಹಾಸದಲ್ಲಿ ಶರೀರ ಶಾರೀರ ಎರಡೂ ಸಮವಾಗಿ ಬಳಕೆಯಾಗಿದ್ದು, ಬಳಸ್ಕೊಂಡಿದ್ದು ಆ ಒಂದು ಕಲೆ, ಶಾರೀರಿಕ ಕಲೆ, ಆ ವಾಚಕ ಕಲೆ, ಸಂಗೀತ ಕಲೆ,
ಹಾ, ಅದ್ವಿ ಅದ್ವಿತೀಯ ಅದ್ವಿತೀಯ ಹೌದು ವ್ಯಕ್ತಿತ್ವ ಅಂತ. ಹೌದು. ಹ್ಮ್ ಆಮೇಲೆ ನಡವಳಿಕೆ ಅವರ.
ಆ ಆಟಿಟ್ಯೂಡ್.
ಹೌದು.
ಯಾಕೆ ಅವರು ಅಷ್ಟಲ್ಲಿ ಅವರಲ್ಲಿ ಅಷ್ಟು ವಿಧೇಯತೆ ಇತ್ತಲ್ಲ, ತುಂಬ ಓದ್ಕೊಂಡಿರ್ಲಿಲ್ವಲ್ಲ.
ಹ್ಮ್ ಹ್ಮ್
ಜನ ತಲೆಬಾಗುವುದು ಅಂತ ಗುಣಗಳಿಗೆ. ಓದು ಎಷ್ಟು ಮುಖ್ಯವೋ ಅಷ್ಟೇ ಆತ್ಮಜ್ಞಾನ, ಅವೆರಡು ಬ್ಲೆಂಡ್ ಆಯ್ತು ಅಂದ್ರೆ ಅವನು ಮಹಾಪುರುಷ ಆಗ್ತಾನೆ.
ಅಂದ್ರೆ ಈ ರೀತಿ ಯೋಚನೆ ಮಾಡ್ಲಿಕ್ಕೆ ತಮ್ಮ ಜೀವನದಲ್ಲಿ ಯಾವುದು ಪ್ರೇರಣೆ ಆಯ್ತು ಅಥವಾ ಆ ಘಟನೆ ಏನಾದ್ರೂ ಜ್ಞಾಪಿಸ್ಕೊಳ್ಬೋದಾ? This is my turning point, ಇದು ನನ್ನ ಜೀವನ ಲಹರಿಯನ್ನ ಬದಲಿಸ್ತು.
There is a saying, every saint has the past and every sinner has the past ಅಂತ.
ಕರೆಕ್ಟ್.
ಪ್ರತಿಯೊಬ್ಬ ಪಾಪಿಗೂ ಒಂದು ಇತಿಹಾಸ ಇರ್ತದೆ, ಒಬ್ಬ ಪುಣ್ಯ ಪುರುಷನಿಗೂ ಒಂದು ಇತಿಹಾಸ ಇರ್ತದೆ. ಮೂಲದಲ್ಲಿ ಎಲ್ಲರೂ ಪುಣ್ಯಪುರುಷರಾಗಿರುವುದಿಲ್ಲ. ಒಬ್ಬ ಅಂಗುಲಿಮಾಲ ಅಂತಕ್ಕಂಥ ರಾಕ್ಷಸ ಬುದ್ಧನಂತ ಅರಿಹಂತನಾದ ಎನ್ಲೈಟೆಂಡ್ ಪರ್ಸನ್ ಆದ, ಡಕಾಯಿಟ ವಾಲ್ಮೀಕಿ ಆದ.
ಹೌದು, ಕರೆಕ್ಟ್.
ನಾನು ಹಂಗಿದ್ದವನೇ, ಕಾಡು ಮನುಷ್ಯ, ಎಲ್ಲ ಅಸುರಿ ಗುಣಗಳು ನನ್ನಲ್ಲಿ ತಾಂಡವಾಡ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನಿಷಿದ್ಧ ಅಂತ ಸಮಾಜ ಏನು ಹೇಳ್ತಿದ್ದ ಅದೆಲ್ಲ ನಾನು ಮಾಡಿದ್ದೀನಿ.
ಹ್ಮ್
ನನ್ನ ಅನುಭವ ಎಲ್ರಿಗಿಂತ ಜಾಸ್ತಿ ಇರ್ಲಿಕ್ಕೆ ಕಾರಣ ಇಷ್ಟೇನೆ, ನಾನು ಆ ಎಲ್ಲ ತಪ್ಪುಗಳಲ್ಲಿ ಲೆಸನ್ ಕಲ್ತಿದ್ದೀನಿ.
ಹ್ಮ್ ಗುರುಜಿ, ತಪ್ಪುಗಳನ್ನ ಮಾಡದೇ ಇರುವ ಮನುಷ್ಯರಿರಲ್ಲ, ಆದ್ರೆ ತಪ್ಪುಗಳನ್ನ ಮಾಡದವರೆಲ್ಲರೂ ಪಾಠವನ್ನ ಕಲಿತಾರೆ ಅಂತ ಕೂಡ ಇಲ್ಲ.
ಹ್ಮ್ ನಾನು ಹೇಳೋದು, ನೀನು ಮಾಡುವ ತಪ್ಪು ಅದು ನಿನಗೆ ಬಾಧಕವಾಗಬಹುದು, ಬೇರೆ ನಿನ್ನ ಬಿಟ್ಟು ಯಾರಿಗೂ ಅದು ಬಾಧಕವಾಗೋದಿಲ್ಲ ಅಂತಂದ್ರೆ ಅದು ತಪ್ಪೇ ಅಲ್ಲ.
ಆದ್ರೆ ನೀವು ಹಾ ಗುರುಜಿ, ಅಂದ್ರೆ ನಾನು I am so curious about your spiritual journey and life journey. ಆ ಕುತೂಹಲದಿಂದ ಕೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಎಷ್ಟೋ ಜನರಿಗೆ ನಮ್ಮ ಜೀವನ ಇಷ್ಟೇ ಮುಗಿದು ಹೋಯ್ತು, ಕಷ್ಟ ಕಾರ್ಪಣ್ಯಗಳು, ದುಃಖ ದುಮ್ಮಾನ ಯಾವಾಗ್ಲೂ ಇದ್ದದ್ದೇ ಅನ್ನುವ ಒಂದು ಯೋಚನೆ ಇರುವಾಗ ಅಂಥವರಿಗೆ ಒಂದು ಪ್ರೇರೇಪಣೆ ಆಗತ್ತೆ ಅನ್ನೋ ಉದ್ದೇಶದಿಂದ ಕೇಳ್ತಾ ಇದ್ದೀನಿ. ಈ ಘಟನೆ ನನ್ನನ್ನ ಬದಲಿಸ್ತು ಅಂತ ನೀವು ಯಾವತ್ತಾದ್ರೂ ಅಂದ್ಕೊಂಡಿದ್ದೀಯಾ?
ನಾನು ಆಯ್ಕೆ ಮಾಡಿಕೊಂಡಂಥ ಆರು ಕ್ಷೇತ್ರಗಳು ನಾನು ಅಟರ್ಲಿ ಫೇಲ್ ಆದೆ.
ಹಾ ಹಾ
ಫೇಲ್ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಫೇಲ್ ಆದೆ.
ಆರು ಕ್ಷೇತ್ರ ವಿವರಿಸ್ಬೋದಾ ಗುರುಜಿ?
ವಿದ್ಯಾಭ್ಯಾಸ ಫೇಲ್, ಕೃಷಿ ಫೇಲ್, ವ್ಯಾಪಾರ fail, dairy fail, up time politics fail, rowdyism fail. ಆ ಫೇಲ್ಯೂರ್ಸ್ ಏನು ಮಾಡ್ತು, ನನ್ನಲ್ಲಿ ಒಂದು ಹತಾಶ ಭಾವನೆಯನ್ನು ಉಂಟು ಮಾಡ್ತು.
ಹ್ಮ್
ನೀನೇನು ಬದುಕಿರೋದು, ಎಲ್ಲದರಲ್ಲಿ ನೀನು ಏನು ಪ್ರಯೋಜನ ಇಲ್ಲ, ನಿಷ್ಪ್ರಯೋಜಕನಾಗಿ ಬದುಕಿದ್ದೀಯ, ನೀನು ದಂಡಪಿಂಡ ಅನ್ನೋ ಭಾವನೆ ನನಗೆ ನನಗೆ ನನ್ನಲ್ಲಿ ಹೊಟ್ಕೊಳ್ತಾ, ನೀನು ಊರು ಉಪಕಾರಿ ಮನೆಗೆ ಮಾರಿ, ನಾ ಗರ್ಕ ನಾ ಘಾಟ್ಕ, ಏನು ಕೆಲ್ಸಕ್ಕೆ ಬರ್ದವನಾಗೋದೆ, ನಿಮ್ಮಪ್ಪ ನಿಮ್ಮಮ್ಮ ಎಷ್ಟು ಒಳ್ಳೆ ಜೀವನ ಮಾಡಿದ್ರು ಅನ್ನುವ ಗಿಲ್ಟ್ ಉಟ್ಕೊಳ್ತಾನೆ.
ಧಾರ್ಮಿಕ ಚಿಂತನೆಗಳು. ಹ್ಮ್
ಅದೆಷ್ಟು ಕಾಡಿಸ್ತಾ ಇತ್ತು ಅಂತಂದ್ರೆ, let me end my life, ಹೊಸದಾಗಿ ಏನಾದರೂ ಮಾಡೋಣ, ಇನ್ನೊಂದು ಲೈಫ್ ಹುಟ್ಟಿದ್.
ಹ್ಮ್
ಅದು ಅಜ್ಞಾನದ ಸಮಯದಲ್ಲಿ ಹಂಗೆ ಬಂತು ಆತ್ಮಹತ್ಯೆ ಆಲೋಚನೆ.
ಅಂದ್ರೆ ನಿಮ್ಮ ತುಂಬಾ ಓಕೆ, ಅಂದ್ರೆ ಯುವಕರಾಗಿದ್ದಾಗ ಬಂದಂತ ಯೋಚನೆ ಇದು.
ಹಾ, ಅರೌಂಡ್ ಮೂವತ್ತು ಪ್ಲಸ್ ಆಗಿದ್ದೆ.
ಹ್ಮ್ ಹಾ ಹಾ
ಸೊ ನಂಗೆ ಲೇಟ್ ಎನ್ಲೈಟನ್ಮೆಂಟ್.
ಹ್ಮ್ ಹ್ಮ್
ಅದೇ ಬುದ್ಧನಿಗೂ ಹಂಗೆ ಅಂತೆ.
you call it.
ಅವ್ನ ಮನೆ ಬಿಟ್ಟಿದ್ದು ಮೂವತ್ತೆರಡನೇ ವಯಸ್ಸಿಗೆ, ಮನೆಗೆ ಹೋಗಿದ್ದು ಮೂವತ್ತೊಂಬತ್ತಕ್ಕೆ.
ಹಾ ಹಾ ಸೆವೆನ್ ಇಯರ್ಸ್ is spend.
ಹಾ, ಅದೇ ನಥಿಂಗ್ ಟೂ ಲೇಟ್ ಅಂತ ಟು ಅಚೀವ್.
ಹ್ಮ್ ಹ್ಮ್
ಕೆಲವರು ಈಗ ಶಂಕರಾಚಾರ್ಯರಂತವ್ರಿಗೆ ಅವರಿಗೆ ಎಂಟನೇ ವಯಸ್ಸಲ್ಲೇ ಅವರಿಗೆ ಇದಾಯಿತು, ಎಲ್ಲ ಶಾಸ್ತ್ರಗಳೆಲ್ಲ ಬಂದ್ಬಿಡ್ತು.
ಹೌದು, ಪ್ರಾಪ್ತಿ ಆಯ್ತು ಜ್ಞಾನ.
ಹಂಗೆಲ್ರಿಗೂ ಆಗೋದಿಲ್ವಲ್ಲ.
ಹಾ ಗುರುಜಿ, ಆಯ್ತು. ಆ ಹತಾಶೆ ಬಂತು.
ಸರಿ, ಏನು ಮಾಡೋದು ಬದುಕಿ, ನಾನು ಮನೆಗೂ ಒಳ್ಳೆಯವನಾಗಲಿಲ್ಲ, ಒಳ್ಳೆ ಗಂಡ ಆಗಲಿಲ್ಲ, ಒಳ್ಳೆ ಮಗನಾಗಲಿಲ್ಲ, ಒಳ್ಳೆ ಸ್ನೇಹಿತನಾಗಲಿಲ್ಲ, ಊರಿಗೆ ಒಳ್ಳೆ ವ್ಯಕ್ತಿ ಆಗಲಿಲ್ಲ, ಇದೆಲ್ಲ ಬಂತು. ನಾನು ಯಾವುದ್ರಲ್ಲಿ ಪಾಸ್ ಆಗಲಿಲ್ಲ. ರೌಡಿಸಮ್ಮ ಅದರಲ್ಲಿ ಆದ್ರೂ ಕ್ಲಿಕ್ ಆಗಬೇಕಾಯ್ತಲ್ಲ, ಆಗಲಿಲ್ಲ, ಅದರಲ್ಲಿ ಫೇಲು. ಯಾಕೆಂದರೆ ನನ್ನ ಡೆಸ್ಟಿನಿ ಅದು ಆಗಿರಲಿಲ್ಲ.
ಹ್ಮ್
ಅಂದರೆ ಲೈಫ್ ಪರ್ಪಸ್ ಅಂತ ಒಂದು ಇರ್ತದೆ.
ಓಕೆ.
ಯಾರು ಲೈಫ್ ಪರ್ಪಸ್ ಅನ್ನು ಲೀಡ್ ಮಾಡ್ತಿಲ್ಲೋ ಅದರಲ್ಲಿ ಗ್ಯಾರಂಟಿ ನಂತರ ಫೇಲ್ ಆಗ್ತಾರೆ.
ಹಾ ಹಾ
ಯಾರು ಒಂದಕ್ಕಿಂತ ಹೆಚ್ಚು ಫೇಲ್ ಆಗ್ತಾರೋ ಅವ್ರಿಗೆ ಜಾಸ್ತಿ ಅನುಭವ ಇರ್ತದೆ.
ಹ್ಮ್
ಹಾಗಾಗಿ ನಾನು ಆಯ್ಕೊಂಡಂಥ ಆರು ಕ್ಷೇತ್ರಗಳಲ್ಲಿ ಅದು ಕೃಷಿ ಮಾಡಿ ನಾನು ಫೇಲ್ ಆಗಿದ್ದೀನಿ because of my ignorance. ನಾನು I do not blame any one, ಅದಕ್ಕೆ ಬೇರೆ ಯಾರು ಕಾರಣ ಅಲ್ಲ, ನಾನೇ, ನನ್ನ ಅಜ್ಞಾನ.
ಹಾ ಹಾ I am the problem, I am the solution. Hmm
ಕೊನೆಗೆ ಏನು ಇದ್ದೇನು ಪ್ರಯೋಜನ ಅಂತ ಒಂದು ಬೆಟ್ಟದ ಮೇಲೆ ಹೋಗ್ಬಿಟ್ಟು ದೀರ್ಘಕಾಲ ಆಲೋಚನೆ ಮಾಡಿ, ಇಲ್ಲಿಂದ ಬಿದ್ದರೆ ಒಂದೇ ಏಟಿಗೆ ಸತ್ತೋಗ್ತೀನಿ ಅಷ್ಟು ಹೈಟ್ಗೆ ಹೋದೆ.
ಹ್ಮ್
ಒಂದು ಸಾವಿರ ಅಡಿ ಹತ್ರ ನಡ್ಕೊಂಡು ಅಲ್ಲೊಂದು ಕಗ್ಗಲ ಮೇಲೆ ನಿಂತ್ಕೊಂಡು ಎಡ್ಜ್ ಕಾಲು ಹಿಂಗೆ ಬಿಟ್ಕೊಂಡು ಬೀಳುವುದಾ ಬಿಡುವುದಾ ಸಂಘರ್ಷ ನಡೀತಾ ಇತ್ತು ಮನುಷ್ಯಲ್ಲಿ.
ಹ್ಮ್ ಏಳುವುದ ಬೀಳುವುದ ಏಳುವುದ.
ಮನಸ್ಸು ಬಿಡೋದಿಲ್ಲ, ಜಗ್ಲೇರಿ ನಡೀತಾ ಇತ್ತು.
ಹೌದು.
ಆ ಇನ್ನೇನು ಬಿದ್ಬಿಡದೆ ಅನ್ನುವ ಆಲೋಚನೆಗೆ ಭಾರ ಜಾಸ್ತಿ ಬಂತು.
ಹಾ
ಯಾವ ಆಪ್ಷನ್ಸ್ ಇಲ್ಲಲ್ಲ, ಇನ್ನೇನು ಮಾಡಿದ್ರು ನನಗೆ ಆಗೋದಿಲ್ಲ, ನಾನು ಜಾಸ್ತಿ ಓದ್ಕೊಂಡಿಲ್ಲ.
ಸಾಲ ಮಾಡ್ಕೊಂಡಿದ್ರ ಗುರುಜಿ?
ಆ ಸಾಲ ಒಂದಷ್ಟು ಮಾಡ್ಕೊಂಡಿದ್ದೆ, ಸಾಲದ ಬಾಧೆಯಿಂದ ಅಲ್ಲ, ನಾನು ಸಾಲಕ್ಕೆ ತಕ್ಕಂಥ ವ್ಯವಸ್ಥೆ ಇತ್ತು ಮರುಪಾವತಿ ಮಾಡೋದು.
ಹ್ಮ್ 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 ಹ್ಮ್
ಆದರೂ ಕೂಡ ನಾನು ಏನ್ರಲ್ಲಿ ನಾನು ಸಕ್ಸಸ್ ಆಗ್ಲಿಲ್ಲಲ್ಲ, ಯಶಸ್ಸು ಕಾಣಲಿಲ್ವಲ್ಲ, ಏನು ಲೈಫ್ ಹಿಂಗೆ ಬದುಕಿದ್ರೆ ಅದನ್ನ ಜೀವನ ಅಂತಾರ ಅನ್ನುವ ನಿರಾಶೆ, ಅನ್ನುವ ಗಿಲ್ಟು.
ಹ್ಮ್ ಹ್ಮ್ ಪಾಪ.
ಅಪ್ಪ ಅಮ್ಮ ನೋಡಿದ್ರೆ ಹಂಗೆ ಬದುಕಿದ್ರು, ನಾನು ನೋಡಿದ್ರೆ ಹಿಂಗಿದ್ದೀನಿ, ತೂಚಿ ಅನ್ಸ್ಕೊಂಡು ಬದುಕ್ತಾ ಇದ್ದೀನಿ ಅಂತ ಸಂದರ್ಭ. ಅವಾಗ ಅದೇ ಬೀಳೋದು ಅನ್ನುವ ಭಾರ ಜಾಸ್ತಿ ಆಗ್ತಾ ಇತ್ತು ಅಲ್ಲಿ ಥಾಟ್ಗೆ. ಪ್ಯಾರ್ಲಲ್ಲಿ ಒಂದು ಒಳಗಡೆಯಿಂದ ಒಂದು ವಾಣಿ ಬರ್ತಾ ಇತ್ತು, ಅಂತರ್ವಾಣಿ ಅಂತಾರೆ ಅದಕ್ಕೆ.
ಹಾ
ಅದು ಎಷ್ಟು ಪ್ರಬಲವಾಗಿ ಬರ್ತಾ ಇತ್ತು, ಅದು ಇಂಟ್ಯೂಷನ್ ಇರಬೇಕು. ನನ್ನ ಕಿವಿ ಕೇಳಿಸುವಷ್ಟು ಸ್ಪಷ್ಟವಾಗಿ ಒಳಗಡೆಯಿಂದ ಆ ವಾಣಿ,
ಸ್ಫುರಣೆ.
ಅಂದ್ರೆ ಆಲಿಸಬಹುದಾದಷ್ಟು ಒಂದು ಸ್ಪಷ್ಟವಾಗಿ ಬರ್ತಾ ಇದೆ.
ಹ್ಮ್
ಏನ ವಾಣಿ ಅಂದ್ರೆ, ಸತ್ ಏನು ಸಾಧಿಸ್ತೀಯ, ಸಾಧಿಸಿ ಸತ್ರ ಆಯ್ತಲ್ವೇ, ಇಷ್ಟೇ ಬಂದಿದ್ದಾನೆ.
ಗೂಸ್ ಬಂಪ್ಸ್ ಬರುತ್ತೆ. ಹ್ಮ್ ಹ್ಮ್
ಆ ವಾಣಿ. ಆವಾಗ ಇದು ಸ್ವಲ್ಪ ಮಂಕಾಯ್ತು, ಸಾಯ್ಬೇಕು ಅನ್ನೋದು ಮಂಕಾಯ್ತು. ಈ ವಾಣಿ ಸ್ವಲ್ಪ ಹೊತ್ತಾದ್ಮೇಲೆ ಪ್ರಬಲ ಆಯ್ತು. ಸತ್ಯ ಏನ್ ಸಾಧಿಸ್ತೀಯ, ಏನ್ ಗ್ಯಾರಂಟಿ ಇಂಥದ್ದು ಇನ್ನೊಂದು ದೇಹ ಸಿಗ್ತದೆ ಅಂತ.
ಹ್ಮ್
ಇದು ಸ್ವಲ್ಪ ಸ್ಟ್ರಾಂಗ್ ಆಯ್ತು.
ಹ್ಮ್
then ಇದು ನಿಧಾನಕ್ಕೆ ಒನ್ ಅವರಲ್ಲಿ ಇದು ಸತ್ಯವಾಯ್ತು. ಯಾವುದು ಸಾಯುವ ಆಲೋಚನೆ ಸತ್ತೋಯ್ತು. ಸಾಧಿಸಿ ಬದು ಬ ಸಾಯುವ ಆಲೋಚನೆ ಹುಟ್ಟಿಕೊಳ್ತು.
ಹ್ಮ್
ಹಿಂಗಂದೆ, an idea can change your life ಅಂತ.
ಹಾ ವಾವ್. ಹ್ಮ್
ಏನಾದರೂ ಮಾಡಿ. ನಾನು ಆರರಲ್ಲಿ ಫೇಲ್ ಆಗಿರ್ಬೋದು, ಏಳರಲ್ಲಿ ಫೇಲ್ ಆಗ್ತೀನಿ ಅಂತ ಏನು ಗ್ಯಾರಂಟಿ?
ಹ್ಮ್
ಯಾಕಂದ್ರೆ ಪ್ರಯತ್ನಿಸಿಲ್ವಲ್ಲ, ಪ್ರಯತ್ನದ ಮುನ್ನವೇ ಯಾಕೆ ಹೆಂಗೆ ಡಿಸೈಡ್ ಮಾಡೋದು ನಾನು ಅನ್ನೋ ಪ್ರಬಲ ಯೋಚನೆ ಬಂತು. ಮನೆಗೆ ವಾಪಸ್ ಹೋದೆ ಸಂಜೆ ರಾತ್ರಿ ಬಸ್ ಇಟ್ಕೊಂಡು ವಾಪಸ್ ಹೋಗಿ, ನಾನು ಏನಾದ್ರು ಸಾಧಿಸ್ತೀನಿ, ನನಗೊಂದಷ್ಟು ಟೈಮ್ ಬೇಕು, ಒಂದಷ್ಟು ವರ್ಷ ಒಂದಷ್ಟು ತಿಂಗಳು ನಾನು ಬಿಟ್ಬಿಡಿ, ಏನು ಕೇಳಬಾರ್ದು, ಎಲ್ಲಿದ್ದೀಯಾ, ಏನು ಮಾಡ್ತಾ ಇದ್ದೀಯಾ, ತಿಂದಿಯಾ ಉಂಡಿಯಾ, ಏನು ಕೇಳೋ, ಗಿವ್ ಮಿ ಫ್ರೀಡಮ್ ಅಂತ ತಾಯಿಗೆ ಹೆಂಡತಿಗೆ ಹೇಳೋದು.
ಬಿಟ್ಬಿಡಿ ನಾನು.
ಅಪ್ಪ ಇರಲಿಲ್ಲ ಆ ಸಂದರ್ಭದಲ್ಲಿ.
ಹ್ಮ್
ಅಪ್ಪ ಸತ್ತೋದ್ಮೇಲೆ ನನಗೆ ಅವರ ಅನುಪಸ್ಥಿತಿ ಬಹಳ ಕಾಡ್ತು.
ಓಕೆ.
ಅವಾಗ ಇದ್ದಾಗ ಅವರ ಉಪಸ್ಥಿತಿ ನಾನು ಸರಿಯಾಗಿ ರೆಕಗ್ನೈಸ್ ಮಾಡಿರಲಿಲ್ಲ, ಅವರಲ್ಲಿದ್ದಂತಹ ಒಂದು ಜ್ಞಾನ.
ಹ್ಮ್ ಹ್ಮ್ ಹ್ಮ್
ಆದರೆ ಅವ್ರು ಹೇಳ್ತಾ ಇದ್ರೆ ಯಾವಾಗಲೂ ಅಡ್ಯಾಪ್ಟ್ ಮಾಡ್ಕೊಂಡಿಲ್ಲ, ನೆನಪಲ್ಲಿ ಇತ್ತು, ಅಡ್ಯಾಪ್ಟಬಿಲಿಟಿಗೆ ಬಂದಿರಲಿಲ್ಲ.
ಹ್ಮ್
ಅದನ್ನೇ ಬೇಸ್ ಮಾಡಿಕೊಂಡು I went in search of truth. ಸತ್ಯಾನ್ವೇಷಣೆಯಾಗಿ ಹಿಮಾಲಯಕ್ಕೆ ಹೊರಟೆ.
ಹ್ಮ್
ಎಲ್ಲ ಕಡೆ ಅಲ್ಲದೆ ಪ್ರಾರಂಭದಲ್ಲಿ ಎಲ್ಲವೂ ನಾನು ಅಂದ್ಕೊಂಡಂಗೆ ಆಗಲಿಲ್ಲ, ಎಲ್ಲ ಕಹಿ ಅನುಭವಗಳು ಆಯಿತು, ಮತ್ತೆ ಜಾರಿ ಬೀಳುವ ಪ್ರಸಂಗಗಳು ಬಂತು, ಅನೇಕ ಪರೀಕ್ಷೆಗಳು ಎದುರಾಯಿತು, ಮೋಹ, ಮಾಯೆಗಳು, ಪ್ರಲೋಭಗಳು, ಅಡ್ದಾರಿಯಲ್ಲಿ ದುಡ್ಡು ಮಾಡ್ತಕ್ಕಂಥ ವಿಚಾರಗಳು ಇವೆಲ್ಲ ಬಂದು ಹೋದವು.
ಹ್ಮ್ ಹ್ಮ್
ಬಟ್ ಕಾಂಪ್ರಮೈಸ್ ಆಗಲಿಲ್ಲ. ಏಳು ವರ್ಷ ನಿರಂತರವಾಗಿ ಧ್ಯಾನ ಸಾಧನೆ ಮಾಡಿದೆ, ಮೂರೊತ್ತು ತ್ರಿಕಾಲ ಧ್ಯಾನ ಮಾಡಿದೆ,
ಹ್ಮ್
ನಾಡಿ ಶುದ್ಧಿ ಮಾಡಿ, ಯಾವಾಗಲೂ ನಾಡಿಯನ್ನು ಬಂಧಿಸಿದ್ದೆ, ನಿರ್ಬಂಧ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಅದೊಂದೇ ನನ್ನ SECRET.
ಮುಂಚೆ ಏನಾದ್ರು ಅಭ್ಯಾಸಗಳಿತ್ವಾ ಈ ಬೇಡದಿರೋ ಕೆಲಸಗಳ ಜೊತೆಗೆ ಬೇಕಾಗಿರೋದು ಒಂದಿಷ್ಟು ಇರ್ ಇದ್ದಿರ್ಬೇಕಲ್ಲ.
ನಮ್ಮ ತಂದೆಯವ್ರು ಹೇಳ್ಕೊಟ್ಟಿದ್ರು, ನಮ್ಮ ತಂದೆಯವ್ರು ಹೇಳ್ಕೊಟ್ಟಿದ್ರು, ಪ್ರಾಣಾಯಾಮಾದಿಗಳನ್ನು ಹೇಳ್ಕೊಟ್ಟಿದ್ರು, ಯಾವ ಕ್ರಮದಲ್ಲಿ ಸಂಧ್ಯಾ ವಂದನೆ ಮಾಡಬೇಕು, ಯಾವ ಕ್ರಮದಲ್ಲಿ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು.
ಹಾ
ಅವ್ರು ಮೂರನೇ ಕ್ಲಾಸ್ ಕೂತ್ಕೊಂಡಿದ್ರು ಕೂಡ ಮಹಾಜ್ಞಾನಿಗಳವರು.
ಹ್ಮ್
ನಾವೇನು ತಪ್ಪು ಬರೆದ್ರೆ ಆ ಗ್ರಾಮ ಗ್ರಾಮನ್ ತಿದ್ದಿದ್ರು, ಅಷ್ಟು ಗ್ರಾಮೆಟಿಕಲಿ ವಾಸ್ ಕರೆಕ್ಟ್, ಪರ್ಫೆಕ್ಷನಿಸ್ಟ್ ಅಂತ.
ಹಾ ಕರೆಕ್ಟ್.
ಮೂರನೇ ಕ್ಲಾಸಿಗೆ ಓದಿದ್ದವ್ರು ಅಂದ್ರೆ ಆಗಿನ ಮೂರನೇ ಕ್ಲಾಸ್ ಡಿಗ್ರಿಗೆ ಸಮ.
ಹೌದು. ಹ್ಮ್
ಹಾಗೆ ಅವರಿಂದ ಪ್ರೇರೇಪಿತನಾಗಿ
ಹ್ಮ್
ಅದರ ಜೊತೆಗೆ ಇನ್ನೇನೋ ಒಂದು ನಾನು ಕಲಿಬೇಕು ಅನ್ನೋ.
ಹ್ಮ್
ಆದರೆ ಅಷ್ಟೊತ್ತಿಗೆ ನಾನು sammohini ಕಲ್ತಿದ್ದೆ, ಹದಿನೆಂಟನೇ ವಯಸ್ಸಿಗೆ ಕಲ್ತಿದ್ದೆ.
ಹಾ ಹಾ
ಆ sammohini ಅಧ್ಯಾತ್ಮ ಅಲ್ಲ ಅನ್ನೋ ಒಂದು ಭಾವನೆ
ನೀವು ಅದ್ರ ಬಗ್ಗೆ ಗಮನ ಹಾಕಿರ್ಲಿಲ್ಲ ಆ ಆರು ಕೆಲಸಗಳಲ್ಲಿರುವಾಗ.
ಜ ಅಂದ್ರೆ ಅದು ಸುಮ್ಮನೆ ಏನೋ ಒಂದು ಮನರಂಜನೆಗೆ ನಾನು ಅದನ್ನು ಬಳಸ್ತಾ ಇದ್ದೆ.
That was your hobby.
ಹಾ, ಸ್ಟೇಜ್ ಶೋಸ್ ಎಲ್ಲ ಕೊಡ್ತಿದ್ದೆ, ಸ್ಕೂಲ್ ಕಾಲೇಜುಗಳಿಗೆ ಹೋಗ್ಬಿಟ್ಟು ಕೊಡ್ತಿದ್ದೆ.
ಹಾ ಹ್ಮ್ ಅಂದ್ರೆ ಅದನ್ನೆಲ್ಲ ಪುಸ್ತಕಗಳಲ್ಲಿ ಕಲ್ತಿದ್ರಾ ಅಥವಾ ಯಾರು ಗುರುಗಳ ಮುಖೇನ ಕಲ್ ಹಾ ಹಾ
ಅದು ಯಾವುದೋ ಒಂದು ಪುಸ್ತಕ ನೋಡಿಕೊಂಡು ವಜ್ರಗಳು ಒಣಕೊಬ್ಬರಿ E is equal to M C square ಅಂತ ಒಂದು ಪುಸ್ತಕ, ಇವಾಗ ನೆನ್ಸ್ಕೊಂಡ್ರೆ ನಗು ಬರ್ತದೆ.
ಹಾ ಇನ್ನೊಂದ್ಸರಿ ಹೇಳಿ ಗುರುಜಿ.
ವಜ್ರಗಳು ಒಣಕೊಬ್ಬರಿ E is equal to M C square, ಎಲ್ಲಿ ಅದು ಕಾಂಬಿನೇಷನೇ ಇಲ್ಲ.
ಹಾ ವಜ್ರಗಳು ಒಣಕು.
ಬರೆದಿರೋದು ರಾಜಶೇಖರ್ ಬೂಸ್ನೂರ್ ಮಠ, ಎ ನಾವೆಲಿಸ್ಟ್.
ಹಾ ಹಾ
ಅದರಲ್ಲಿ ಒಂದು ಚಾಪ್ಟರ್ ಡೆಡಿಕೇಟೆಡ್ ಟು sammohini.
ವಾವ್.
ಆ ಪುಸ್ತಕ ಎಲ್ಲ ಹೋದ್ಮೇಲೆ ಆ ಚಾಪ್ಟರ್ ಮತ್ತೆ ಮತ್ತೆ ಓದಿಸ್ಕೊಂಡು ಹೋಯ್ತು. ನಂಗೆ ಓದು ಹುಚ್ಚಿತ್ತವಾಗ.
ಹಾ ಹಾ
ಆದರೆ ಟೆಕ್ಸ್ಟ್ ಬುಕ್ಗಳು ಓದ್ತಿರ್ಲಿಲ್ಲ. ಓದಿದ್ರೆ ನಾನು ಪಿ ಎಚ್ ಡಿ ಮಾಡ್ಬೋದಾಗಿತ್ತು.
ಹಾ ನೀವು ಲೈಫ್
ಕತೆ ಕಾದಂಬರಿಗಳು ಬೇರೆ ಪಠ್ಯೇತರ ವಿಷಯಗಳು ಎಲ್ಲಿ ಕಸದಲ್ಲಿ ಒಂದು ಪೇಪರ್ ಬಿದ್ದಿದ್ರು ಅದೊಂದು ಸಣ್ಣ ಕತೆ ಇದೆ ಅಂದ್ರೆ ಓದ್ತಿದ್ದೆ.
ಹಾ ಹಾ
ಸುಧಾ ತರಂಗಗಳು ಅಲ್ಲಿ ಬರತಕ್ಕಂಥ ಕತೆಗಳು ಪದವೊಂದು ಬಹಳ ಇಂಟ್ರೆಸ್ಟಿಂಗ್. ಹಾಗಾಗಿ ಸಾಮಾನ್ಯ ಜನರಲ್ ನಾಲೆಡ್ಜು ಹಂಗೆ ಗೈನ್ ಮಾಡ್ಕೊಂಡಿದ್ದೆ ಅಷ್ಟೊತ್ತಿಗೆ. ಈ ಒಂದು ಪರ್ಟಿಕ್ಯುಲರ್ ಚಾಪ್ಟರ್ ನನ್ನ ಅಟ್ರಾಕ್ಟ್ ಮಾಡಿದ್ರಿಂದ ಇವನೇನೋ ಇಲ್ಲಿ ಬರ್ದಿದ್ದಾನಲ್ಲ ಅದನ್ನು ಪ್ರಯೋಗ ಮಾಡ್ಬೋದು ಅಂತ ಮನೆಗೆ ಬಂದ ತಕ್ಷಣ ಮಾಡಿದೆ.
ಹಾ ಹಾ ಅಂದ್ರೆ ನಿಮ್ಮಲ್ಲಿ ಕೋರ್ ಕ್ವಾಲಿಟಿ ಏನಂತ ಹೇಳಿದ್ರೆ ನಾವೇನು ಹೇಳ್ತಾ ಇದ್ದೀವಲ್ಲ ಇದು ವಾಸ್ತವದಲ್ಲಿ ಇದೆಯಾ?
ನಾನು ಒರೆ ಹಚ್ತೀನಿ, ನೀನು ಬಂಗಾರ ಅಂತ ಕೊಟ್ಟರೆ ನಾನು ಅದು ಬಂಗಾರ ಅಂತ ಹಾಕ್ಕೊಳ್ಳೋದಿಲ್ಲ, ಅದನ್ನ ಸಾಣೆಕಲ್ಲಿಂದ ಉಜ್ತೀನಿ.
ಹಾ ಹೌದಾ ಅಲ್ವಾ? You are not truth seeker, you are a bare truth seeker.
ಯಾವ ನೀನೇ ಆಗಲಿ, ನಿಮ್ಮಪ್ಪ ಆಗಲಿ, ಇನ್ನೊಬ್ಬ ಆಗಲಿ, ನಮ್ಮಪ್ಪ ಆಗಲಿ, ತಮಾಷೆಗೆ ಹೇಳಿದ್ದು, ನಮ್ಮಪ್ಪ ಆದರೂ ಇದು ಬಂಗ ಏನು ಇದು ಸತ್ಯ ಅಂತಂದ್ರೆ ನಾನು ಅನುಭವಿಸಿದ್ ಮಾತ್ರ ಸತ್ಯ ಅಂತ ಹೇಳ್ತೀನಿ.
ಹಾ ಹಾ ಗೊತ್ತಾಯ್ತು, ತೊಂದರೆ ಇಲ್ಲ. ಹಾ
ನಿನಗಾಗಿರ್ಬೋದು ಅನುಭವ, ನನಗಾಗ್ಬೇಕಲ್ಲ.
ಹಾ correct.
Till then wait and I confirm.
Is that a basic quality of a spiritual seeker?
ಪ್ರತಿಯೊಬ್ಬನು ಹಂಗೆ ಇರ್ಬೇಕು. ಯಾವನ್ ಸ್ಪಿರಿಚುವಲ್ ಇರ್ತಾನೋ ಅವನು ರಿಲಿಜಿಯಸ್ ಅಂದ್ರೆ ಈಗ ಧರ್ಮಗುರುಗಳು ಹೇಳಿದ್ದನ್ನ ಏನು ಪ್ರಶ್ನೆ ಮಾಡಿದ್ ಇವತ್ತೆಲ್ಲ ಒಪ್ಕೊಳ್ತಾರೆ.
Hmm ಹಾ
ದುರಂತ ಕದಿರೋದು ನಮ್ಗೆ.
ಒಂದು ಅಂಧತ್ವ ಇದೆ.
ಪ್ರಶ್ನಿಸು, ದೇವರಿದ್ದಾನೆಯೇ? ವಿವೇಕಾನಂದರು ಪ್ರಶ್ನಿಸಲಿಲ್ವೇ?
ಹ್ಮ್ ಹ್ಮ್
ದೇವರಿದ್ದಾನೆಯೇ? ನೀವು ನೋಡಿದ್ದೀರಾ, ನಂಗೆ ತೋರಿಸ್ತೀರಾ? ಇದು ದಿಟ್ಟವಾದ ಪ್ರಶ್ನೆಗಳು.
ಹ್ಮ್
ಒಬ್ಬ ಶಿಷ್ಯನಿಗಿರ್ಬೇಕಾದ ಕೋರ್ ಲಕ್ಷಣಗಳು ಇವು.
ಕ್ವಾಲಿಟಿ.
ಈ ನನ್ನ ಹತ್ರ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗೆ ಹೇಳ್ತೇನೆ, ನಾನು ಹೇಳಿದ್ದು ಈಗ ಥಿಯರಿಟಿಕಲ್ ಸತ್ಯ ಅಷ್ಟೇ, ಅದು ನಿನಗೆ ಮಾಡಿ ನೋಡು ಅಥವಾ ಅನುಭವಿಸಿ ನೋಡು.
ಹ್ಮ್ ಹ್ಮ್ ಹೌದು
ಬೆಲ್ಲವನ್ನು ತಿಂದವನಿಗೆ ಸಿಹಿ ಹೇಗಿರ್ತದೆ ಅಂತ ನಾನೇನು ಎಕ್ಸ್ಪ್ಲೈನ್ ಮಾಡಬೇಕಾಗಿಲ್ಲ, ಅದು ಅವನ ಅನುಭವ.
ಹೌದು. ಕೋರ್ ಡಿಸೈರ್ನ ಅಥವಾ ಬರ್ನಿಂಗ್ ಡಿಸೈರ್ನ ಕಲಿಸ್ಲಿಕ್ಕೆ ಆಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಇದ್ರ ಅರ್ಥ ಮಾಡ್ಕೊಳ್ಬೋದಾ ನಾವು?
ನೋಡಿ, ಆರ್ದ್ರತೆ ಅಂತ ಒಂದಿದೆ, thirst of knowledge, craving of knowledge.
ಹೌದು ಹೌದು ಹೌದು
ಹೆಂಗೆ ಫುಡ್ ಕ್ರೇವಿಂಗ್ ಇರ್ತದೋ, ಜ್ಞಾನದ ಹಸು, ಜ್ಞಾನ ಪಿಪಾಸು ಅಂತ ಕರೆಕ್ಟ್ ರೈಟ್ ವರ್ಡ್.
ಹೌದು. ಜ್ಞಾನ ಪಿಪಾಸು. ಹೌದು.
ಅವನು ರಾಕ್ಷಸ, ಅವನು ಅವನು ನಿದ್ರೆ ನೀರಡಿಕೆ ಬಿಟ್ಟು ಕಲಿತಾನೆ ಅವನು.
ಹ್ಮ್ ಹ್ಮ್
ಅವನು ಕಲಿಕಾ ರಾಕ್ಷಸ ಆಗ್ಬೇಕು.
ಹ್ಮ್
ಕಲಿಕೆ ಅಂತಂದ್ರೆ ಪುಸ್ತಕದಿಂದನೇ ಅಂತಲ್ಲ, ಯಾವುದು ನಿನಗೆ ಲಿಬರೇಟ್ ಮಾಡುತ್ತೋ, ಪ್ರಶ್ನೆಗಳು ಉತ್ತರ ಕೊಡ್ತದೋ, ಅನುಭವ ಕೊಡ್ತದೋ, ಭವದ ದುಃಖವನ್ನು ನಾಶ ಮಾಡ್ತದೋ ಅಂಥದನ್ನು ಅನ್ವೇಷಿಸು, ಅಂಥದನ್ನು ಅಡ್ಯಾಪ್ಟ್ ಮಾಡ್ಕೋ.
ಕರೆಕ್ಟ್. ಹ್ಮ್ ಫ್ರೀಡಮ್ ಕೊಡು. ಹ್ಮ್ ಹ್ಮ್ ಹ್ಮ್
ಅದು ದುಃಖನಾಶದ ಔಷಧಿ ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಆ ಜ್ಞಾನ ಇದೆಯಲ್ಲ, ಅದೆಲ್ಲ ದುಃಖಗಳಿಗೆ ಔಷಧಿ ಅದು.
ಹ್ಮ್
ಅದಿರೋ ಕಡೆ ದುಃಖ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್.
ಅವನಿಗೆ ಯಾವುದು ದುಃಖದಾಯಕ ಅಲ್ಲ, ದುಃಖ ಅನ್ಸೋದೇ ಇಲ್ಲ.
ಗುರುಜಿ, ಮನೆ ಬಿಟ್ರಿ, ಧ್ಯಾನದ ಉಪಾಸನೆಯಲ್ಲಿ ನೀವಿದ್ರಿ.
ಲೋಕ ಪರ್ಯಟನೆ ಒಂದು ಆರು ತಿಂಗಳು ಹಿಮಾಲಯದಲ್ಲಿ, ಅಲ್ಲೊಂದು ಧ್ಯಾನಕ್ಕೊಬ್ಬ ಗುರುಗಳು, ಹ್ಮ್ ಒಬ್ಬ ಸಂತರಿದ್ದರು ಆ ಗುಹೆಯಲ್ಲಿ, ಹಿಮಾಲಯದ ಋಷಿಕೇಶದಲ್ಲಿ.
ಹಾ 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 ಗುರುಜಿ. ಹ್ಮ್
ಬಾಬಾ ಲಕ್ಷ್ಮಣ ಬಾಬಾ ಅಂತ, ಅವ್ರಿಗೊಂದು ಅರವತ್ತೈದು ಎಪ್ಪತ್ತಾಗಿತ್ತು ಅವಾಗಲೇ, ನಾನು ಇನ್ನೂ ಚಿಕ್ಕವನು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದಷ್ಟು ಮಾರ್ಗ ಮಾರ್ಗದರ್ಶನ ಮಾಡೋದು.
ಹ್ಮ್
ಅಂದರೆ ಪ್ಯೂರ್ ಸ್ಪಿರಿಚುವಾಲಿಟಿ ಹೀಗಿದೆ, ಹೀಗಿರ್ತದೆ.
ಹ್ಮ್
ಅದನ್ನೇ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಅದು ಪುರಾಣ ಆಗ್ತದೆ.
ಹಾ ಆ ಸಮಯದಲ್ಲಿ ನೀವು ಬೇರೆ ಬೇರೆ ಗ್ರಂಥಗಳನ್ನು ಓದೋ ಅಥವಾ ಶಾಸ್ತ್ರಾಭ್ಯಾಸ ಮಾಡ್ಬೇಕು ಅಂತ ಏನು?
ನಾನು ಇಪ್ಪತ್ತು ವರ್ಷದವರೆಗೂ ನಾನು ಓದೋದು ಪರಿಪಾಠ ಇಟ್ಕೊಂಡಿದ್ದೆ.
ಹಾ ಹ್ಮ್
ನಾನು ಕೊನೆ ಓದಿದ ಎರಡು ಪುಸ್ತಕಗಳು the autobiography of Yogi,
ಹ್ಮ್
ಒಬ್ಬ ಯೋಗಿ ಆತ್ಮಕಥೆ, ಲಿವಿಂಗ್ ವಿತ್ ಹಿಮಾಲಯನ್ ಮಾಸ್ಟರ್ಸ್, ಹಿಮಾಲಯದ ಸಂತರ ಜೊತೆ ಸ್ವಾಮಿರಾಮ,
ಹಾ ಹ್ಮ್ ಸ್ವಾಮಿ ರಾಮ. ಹ್ಮ್
ಇವೆರಡೇ ಓದಿದ್ದು.
ಹ್ಮ್
ಇಲ್ಲಿಗೆ ಸಾಕು. ಇನ್ನು ಮೇಲೆ ನನಗೆ
ಅದು ರುಚಿಸ್ತಾ ನಿಮಗೆ? ಇದ್ರಲ್ಲಿ ಏನೋ ಇದೆ ಅಂತ ಅನ್ನಿಸ್ತಾ, ಆಕರ್ಷಿಸ್ತಾ ಆ ಪುಸ್ತಕ?
ಎರಡು ಎರಡು ದಿಕ್ಕುಗಳನ್ನು ತೋರಿಸ್ತು.
ಹಾ
ಈ ಕನ್ಫ್ಯೂಷನ್ಸ್ ಬೇಡ.
ಹ್ಮ್ ಹ್ಮ್
ನಾನೇನಾದ್ರೂ ಹೇಳಬೇಕಾದ್ರೆ ನನಗೆ ಏನು ಅನುಭವ ಆಗಿದೆಯೋ ಅಂಥದ್ದನ್ನೇ ಹೇಳಬೇಕು ಅಂತ ಅವತ್ತಿಂದ ಇವತ್ತುವರೆಗೂ ಒಂದೇ ಒಂದು ನಾನು ಪುಸ್ತಕ ಓದಿಲ್ಲ.
ಹ್ಮ್ ಹ್ಮ್ Interesting.
It's my promise. ಹಂಗೆ ಓದದೇ ಇದ್ರೂ ಕೂಡ ನನಗೆ ಎಲ್ಲದರ ಮೇಲೆ ಡಿಸ್ಕೋರ್ಸ್ ಮಾಡ್ತಕ್ಕಂಥ ನಾಲೆಡ್ಜ್ ಬಂತು.
ಹ್ಮ್
ಅದು ಎಲ್ಲಿಂದನೂ ಬರ್ತದೆ. ನೀನು ಅದು ಪುಸ್ತಕದಿಂದನೇ, ಪುಸ್ತಕ ಅಂತೂ ನಮಗೊಂದು ಇದು ಅಷ್ಟೇ, ರೆಫರೆನ್ಸ್ ಅಷ್ಟೇ. ಪುಸ್ತಕ ಬರೆಯೋನಿಗೆ ಎಲ್ಲಿಂದ ಬಂತು?
ಈಗ ಇಂಗ್ಲಿಷ್ ಕಲಿಬೇಕು ಅಂದ್ರೆ ಸ್ಕೂಲಿಗೆ ಹೋಗ್ಬೇಕು ಅಥವಾ ಒಡನಾಟ ಇರ್ಬೇಕು ಅಂತ ನಾವೆಲ್ಲ ಅಂತೀವಿ.
ಏನು ಬೇಕಾಗಿಲ್ಲ.
ಆದ್ರೆ ತಾವು ಕೂಡ ಏನು ಹಾ ಹೇಳ್ತಿರ್ತೀರಿ.
ನಿದ್ರೆಯಲ್ಲಿ ಇಂಗ್ಲೀಷ್ ಕಲ್ತವ್ ನಾನು.
ಹೌದು.
ಅಂದ್ರೆ ನಾನು ಪ್ರೊಫೆಸರ್ ಅಂತ ಹೇಳಲ್ಲ, ನನಗೆ ಹೈಫೈ ಇಂಗ್ಲೀಷ್ ಮಾತಾಡಕ್ಕೆ ಬರ್ದೇ ಇರ್ಬೋದು, but I can convey what I have to convey in English in many countries.
ಹ್ಮ್ ಆದ್ರೆ ಬರ್ಲಿ ಯೂನಿವರ್ಸಿಟಿಯಲ್ಲಿ ನೀವು English ಅಲ್ಲಿ ಇದನ್ ಕೊಡ್ತೀರಿ. ಹಾ Correct.
ಆಸ್ಟ್ರೇಲಿಯಾದಲ್ಲಿ ಮಾಡಿದೆ ರೀಸೆಂಟಾಗಿ, ಅಮೆರಿಕಕ್ಕೆ ಐದು ಸರಿ ಹೋಗಿದ್ದೀನಿ.
ಹೌದು ಹೌದು
ಅಲ್ಲೆಲ್ಲ ಹೋದರೆ ನೀವು ಇಂಗ್ಲೀಷೆಲ್ಲ ಮಾಡಬೇಕಾಗುತ್ತೆ.
ಹೌದು.
ಕನ್ನಡ ಮಾಧ್ಯಮದಲ್ಲಿ ಎಸ್ ಎಸ್ ಸಿವರೆಗೂ ಓದ್ಕೊಂಡಿರ್ತಕ್ಕಂಥ ವ್ಯಕ್ತಿ how he can speak in English ಅಂದರೆ ಸೋಜಿಗ ಏನಿಲ್ಲ ಅದು.
ಹ್ಮ್ ಅದೆಲ್ಲ ಸೋಜಿಗ ಅನ್ಸುತ್ತೆ.
ಆ ಒಂದು ಸೈನ್ಸ್ ಅಂಡ್ ಟೆಕ್ನಾಲಜಿ ಸ್ಪಿರಿಚುವಾಲಿಟಿ ಇದೆ ಅಂತ ಹೇಳೋನು ನಾನು.
ಹಾ ಹಾ
Is a science and technology ಸ್ಪಿರಿಚುವಾಲಿಟಿಯಲ್ಲಿ ಇದೆ.
Science and technology is in spirituality.
ಹಾಂ, it is a by product of the spirituality.
Hmm okay.
ಏ ನಾನೊಬ್ಬನೇ ಮೊದಲಿಲ್ಲ. ವಾಲ್ಮೀಕಿ ಹೆಂಗೆ ಬರ್ದ ಸಂಸ್ಕೃತದಲ್ಲಿ? ಅವನೇನು ಸಂಸ್ಕೃತ ಓದಿರ್ಲಿಲ್ವಲ್ಲ, ಗ್ರಂಥಾಧ್ಯಯನ ಮಾಡಿರ್ಲಿಲ್ವಲ್ಲ, ವೇದಾಧ್ಯಯನ ಮಾಡಿರ್ಲಿಲ್ವಲ್ಲ.
ಹ್ಮ್ ಹ್ಮ್
ಹೀಗೆ ಎಷ್ಟು ಬೇಕು ಉದಾಹರಣೆಗಳು.
ಹ್ಮ್
ನಮ್ಮ ಕೈವಾರ ನಾರಾಯಣಪ್ಪನವರು ಕಾಲಜ್ಞಾನವರ ಗ್ರಂಥ ಬರೆದಿದ್ದಾರೆ. ಅವರು ಮೂರನೇ ಕ್ಲಾಸ್ ಓದಿದ್ದವರು. ನಮ್ಮ ಇನ್ನು ಅವರಾದ್ರೂ ಮೂರನೇ ಕ್ಲಾಸ್ ಓದಿದ್ರು. ಗಟ್ಟಳ್ಳಿ ಅಂಜನಪ್ಪ ಸ್ವಾಮಿಗಳು ಅಂತ ಇದ್ರು, ನಮ್ಮ ತಂದೆಯವರ ಸಮಕಾಲೀನರು.
ಹ್ಮ್ ಹ್ಮ್ ಓಕೆ, ಸಮಕಾಲೀನ. ಓಕೆ ಓಕೆ
ಅವ್ರು ಹೋಗಿ ಬರ್ತಾ ಇದ್ರು. ಅವರು ಗ್ರಂಥವನ್ನು ಬರೆದಿದ್ದಾರೆ ಆಂಜನೇಯನ ಮೇಲೆ.
ಹ್ಮ್
ಏನೂ ಓದೇ ಇಲ್ಲ, ಅನ್ಪಡವ್ರು.
ಹ್ಮ್ ಹ್ಮ್
ಮೈಸೂರು ಮಹಾರಾಜರ ಹತ್ರ ಹೋಗ್ಬಿಟ್ಟು ಆನ್ ಸ್ಪಾಟು ಚಾಮುಂಡೇಶ್ವರಿ ತಾಯಿ ಮೇಲೆ ಶ್ಲೋಕಗಳನ್ನ ರಚನೆ ಮಾಡಿ ಅಲ್ಲಿಂದ ಅವರು ಶಬಾಷ್ ಅನ್ಸ್ಕೊಂಡು ಬಂದವರು.
ಹಾ
ಚಾಮರಾಜ ಒಡೆಯರ್.
ಅಂದ್ರೆ ಇದೆಲ್ಲವೂ ಕೂಡ ಆತನ ಏನು ಪೂರ್ಣ ಸಂಸ್ಕಾರದಲ್ಲಿರುತ್ತೆ, ಇಂಟ್ಯೂಷನ್ಸ್.
ಸ್ಫುರಣ ಸ್ಫುರಣ ಅಲ್ಲ, ಇಂಟ್ಯೂಷನ್ಸ್.
ಅಂದ್ರೆ ಅದು ಯಾಕಾಗುತ್ತೆ ಯಾಕಾಗಲ್ಲ ಅನ್ನೋದನ್ನ ಒಂದಿಷ್ಟು.
ನೀನು ಒಳಗಡೆ ಹೋದ್ರೆ ನಿನ್ನಲ್ಲಿ ಇನ್ನೊಂದು ಅದ್ಭುತವಾದ ಪ್ರಪಂಚ ಇದೆ.
ಹ್ಮ್
ಹೇಗೆ ನೀರಿನ ಆಳದಲ್ಲಿ ಮುತ್ತುಗಳು ಸಿಗ್ತವೆ, ಕಡಲಾಳದಲ್ಲಿ, ಭೂಮಿಯ ಒಡಲಾಳದಲ್ಲಿ ಆಳಕ್ಕೆ ಹೋದಷ್ಟು ವಜ್ರಗಳು ಸಿಗ್ತವೆ, ಇನ್ನು ಮೇಲೆ ಬಂಗಾರ ಸಿಗುತ್ತೆ, ಇನ್ನು ಮೇಲೆ ಬೇರೆ ಬೇರೆ ಲೋಹಗಳು.
ಹ್ಮ್ ಬೇರೆ ಬೇರೆ. ಅಂದ್ರೆ ಇದೇ ಜನ್ಮ ಅಷ್ಟೇ ನಮ್ಮನ್ನ ಡಿಸೈಡ್ ಮಾಡಲ್ಲ ನಮ್ಮ ಬದುಕನ್ನ ಅಂತ ನೀವು ಹೇಳ್ತಾ ಇದ್ದೀರಾ.
ಮನೋಗರ್ಭದಲ್ಲಿ ಎಲ್ಲವೂ ಇದೆ already.
ಹಾ,
Diamonds are there in the ಏನೋ womb of earth.
womb of mind, earth. Okay.
ಯಾರೋ ಅಲ್ಲೇನು ತಂದಿಟ್ಟಿಲ್ಲ ಅಲ್ಲಿ, ಅವು ಫಾರ್ಮ್ ಆಗಿರ್ತವೆ.
ಹ್ಮ್ ಹ್ಮ್ ಹ್ಮ್
ಮನದಾಳದಲ್ಲಿ, ಕಡಲಾಳದಲ್ಲಿ, ಭೂಮಿಯ ಒಡಲಾಳದಲ್ಲಿ ನಿಗೂಢ ಅದ್ಭುತವಾದ ಸಂಪತ್ತಿದೆ.
ಹ್ಮ್ ಹ್ಮ್ ಹ್ಮ್
ಭೂಮಿಯ ಮೇಲೆ ಹೇಗೆ ಏನು ಅಮೂಲ್ಯವಾದಿಲ್ಲೋ, ಮನಸ್ಸಿನ ಮೇಲೆ ಬಂದರೆ ಎಲ್ಲ ವಿಚಾರಗಳಷ್ಟೇ, ಏನು ಕೆಲಸಕ್ಕೆ ಬರ್ತವೆ.
ತಮ್ಮ ಅಧ್ಯಾತ್ಮ ಪಯಣದ ಯಶಸ್ಸಿನ ಮೊದಲ ಅನುಭವ ಏನ್ ಗುರುಜಿ?
ಯಾವಾಗ ಒಂದು ಸೆವೆನ್ ಅಂಡ್ ಹಾಫ್ ಇಯರ್ ಆಯಿತು, ಮೊದಲೆಲ್ಲ ಇನ್ನೂ ಅಷ್ಟು ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಯಿತು.
ಹಾ
ಯಾಕಾದ್ರೂ ಬಂದಪ್ಪ ನಾನು ಈ ಫೀಲ್ಡ್ಗೆ,
ಹಾ ಏನಪ್ಪ ಏನೋ ಅನ್ಕೊಂಡು ಸಾಧಿಸ್ಬೇಕು ಅನ್ಕೊಂಡು.
ನಾನೇನೋ ಮಾಡಬೇಕು ಅಂತ ಬಂದೆ, ಎಲ್ಲ ನನ್ನ ಅಗೇನಿಸ್ಟ್ ಆಗ್ತಾ ಇದೆ.
ಹ್ಮ್
ಯಾಕಂದರೆ ಅವು ಬರಲೇಬೇಕು, ಹರ್ಡಲ್ಸ್, ಇನಿಷಿಯಲ್ ಹರ್ಡಲ್ಸ್ ಅಂತ.
ಚಾಲೆಂಜಸ್. ಹ್ಮ್ ಹ್ಮ್
ನಿನ್ನ ಪರೀಕ್ಷೆಗಳು, ಟೆಸ್ಟ್ಗಳು,
ಹ್ಮ್
ಪರೀಕ್ಷೆಗಳು.
To refine. ಹ್ಮ್
ಪರೀಕ್ಷೆ ಇರುವುದು ನೀನು ಭಯಪಡಿಸೋದಕ್ಕಲ್ಲ, ನಿನ್ನ ಸಾಮರ್ಥ್ಯವನ್ನು ಹೊರಹಚ್ಚೋದಕ್ಕೆ.
ಹ್ಮ್ ಹ್ಮ್
ನೀನು ಸಸ್ಟೈನ್ ಆಗ್ತೀವಿ ಇಲ್ಲ ಅಂತ ಅವೆಲ್ಲ ಬರ್ಬೇಕು ಇನಿಷಿಯಲ್.
ಅಂದ್ರೆ ಅದರಿಂದ ಕುಗ್ಗಲಿಲ್ಲ ನೀವು.
ಕೂಗಲಿಲ್ಲ.
ಓಕೆ. ನಿಮ್ಮ ಒಂದು ಅಧ್ಯಾತ್ಮ ಅನುಭವ, ಓ ಇದು ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸಿರೋದು, ಆ ಅನುಭವವನ್ನ ಶೇರ್ ಮಾಡ್ಕೊ.
ಸೆವೆನ್ ಅಂಡ್ ಹಾಫ್ ಇಯರ್ ಆದಮೇಲೆ ಅದೊಂದು ದಿನ ರಾತ್ರಿ ಯಾರ್ದೋ ಮನೆಗೆ ಊಟಕ್ಕೆ ಹೋಗಿದ್ವಿ.
ಹಾ ಹಾ ಹಾ.